ಮಾಡ್ತಾ ಇದೀಯಾ?
ಅಯ್ಯೋ ಬೆಪ್ಪೆ, ಸಾಕಷ್ಟು ಸಾಲಿ ಕಲಿತು ಕಾನೂನು ಬಲ್ಲವನಾದರ ಪ್ರೀತಿಸುವುದು ಗೊತ್ತಿಲ್ಲ ಅಂದ್ರೆ. ಪ್ರೀತಿಸುವ ಪ್ರೇಮಿಗಳು ಪ್ರೀತಿಸಬೇಕಾದರೆ ಯಾರನ್ನಾದರೂ ಹೇಳಿ ಕೇಳಿ ಪ್ರೀತಿಸಬೇಕಾಗತ್ತಾ? ಪ್ರೀತಿಸುವ ಪ್ರೇಮಿಗಳು ಪ್ರೇಮಿಸಬೇಕಾದ್ರೆ ಯಾರಿಂದಾರು ಪರ್ಮಿಷನ್ ಪಡಿಬೇಕಾ?
ಏಯ್, ನಾನು ಕೇಳಿದ್ದು ನನ್ನ ತಂಗಿನಲ್ಲಿ. ಏನ್ ಚಂಡಾಳಿ, ಪ್ರೀತಿ ಮಾಡು, ಬೇಡ ಅನ್ನಲ್ಲ. ನಾನು ಪ್ರೀತಿ ಮಾಡೋ ಹುಡುಗ ಒಳ್ಳೆಯವನ ಕೆಟ್ಟವನ, ಹಣ ಇದೆ ಇಲ್ಲೋ ಎಂದು ನೋಡಿ ಪ್ರೀತಿ ಮಾಡಬೇಕು. ಅದು ಒಬ್ಬ ಇನ್ಸ್ಪೆಕ್ಟರ್ನ ತಂಗಿಯಾಗಿ ಇಂಥ ಒಬ್ಬ ಕೊಲೆಗಾರರ ಮಕ್ಕಳನ್ನ ಪ್ರೀತಿ ಮಾಡುವುದೇನು? ನಿನ್ನನ್ನ ಇವತ್ತಿನ ಜೀವಂತವಾಗಿ ಸುಟ್ಟಾಕ್ಬಿಡ್ತೀನಿ.
ಲೇ ಇನ್ಸ್ಪೆಕ್ಟರ್, ಕಾನೂನು ಕಾಪಾಡುವ ಅಧಿಕಾರಿಯ ಬಾಯಲ್ಲಿ ಸುಟ್ಟು ಹಾಕುತ್ತೇನೆ ಅನ್ನುವ ಕೆಟ್ಟ ಶಬ್ದ ಬಳಸಿದರೆ ದಿನ ಬೆಳಗಾದರೆ ದುಷ್ಟರ ನೆತ್ತರದ ಸ್ನಾನ ಮಾಡುವ ಈ ಗಂಡು ಬೇರು ನನಗೆ ಎಷ್ಟಿರ್ಬೇಕು ಸಿಟ್ಟು. ಲೇ ಇನ್ಸ್ಪೆಕ್ಟರ್, ಪೊಲೀಸ್ ಅಧಿಕಾರಿಯ ತಂಗಿಯನ್ನು ಗೂಂಡಗಿರಿ ಮಾಡುವ ರೌಡಿಗಳು ಪ್ರೀತಿಸಬಾರದೆ? ಆ? ಇದು ಯಾವ ಕಾನೂನಲ್ಲಿಯೂ ಇಲ್ಲ, ಯಾವ ಪುಣ್ಯ ಪುರಾಣ ಕಥೆಯಲ್ಲಿಯೂ ಇಲ್ಲ.
ಸೂರ್ಯ, ನೀನ್ ಸುಮ್ಮನಿರು, ನಾನು ಹೇಳ್ತೀನಿ. ನೋಡಣ್ಣ, ನಾನು ಸೂರ್ಯನನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಮದುವೆ ಅಂತಾದ್ರೆ ಅವನನ್ನೇ ಆಗ್ಬೇಕು ಅಂತ ತೀರ್ಮಾನನ ಮಾಡಿದ್ದೀನಿ.
ಏನಂದೆ?
ಏ ಇನ್ಸ್ಪೆಕ್ಟರ್,
ಹೇಳೋಕೆ ನಾಚಿಕೆ ಆಗುದಿಲ್ಲವೇ ನಿನಗೆ ಜನ್ಮಕ್ಕೆ?
ಲೇ ಇನ್ಸ್ಪೆಕ್ಟರ್, ಕೈ ಎತ್ತಬೇಡ. ಮತ್ತೊಮ್ಮೆ ಕೈ ಎತ್ತಿದ್ದೆ ಆದರೆ
ಲೇ, ನನ್ನ ತಂಗಿಗೆ ನಾಲ್ಕು ಕೈ ಎತ್ತಿದ್ರೆ ಎತ್ತ ಬರುತ್ತಲೇ ಮೈಕೆ.
ಲೇ, ಅವಳು ನಿನಗೆ ತಂಗಿ ಆದರೆ ನನಗೆ ಹೃದಯ ಕೊಟ್ಟವಳು. ಅವಳಿಗೆ ಪೆಟ್ಟಾದ್ರೆ ನನಗೆ ನೋವಾಗುತ್ತಮ್ಮ.
ಮೈತ್ರ, ನಡೆ ಒಳಗೆ.
ಮೈತ್ರ,
ಮೈತ್ರ, ಹೇಳಿದ್ದು ಕೇಳಲಿಲ್ಲವೇ? ನಡೆ ಒಳಗೆ.
ಇಲ್ಲಲೇ ಇನ್ಸ್ಪೆಕ್ಟರ್, ನಿನ್ನ ಮೂರು ಮಾತಿನಿಂದ ಅವಳನ್ನು ಒಳಗೆ ಕಳಿಸಿದರೆ ನಾನು ಅವಳನ್ನು ಮರೆತು ಹೋಗುವೆ. ಅಕಸ್ಮಾತ್ ನಾ ಒಂದೇ ಮಾತಿನಲ್ಲಿ ಕರೆದರೆ ಅವಳು ನನ್ನ ಜೊತೆಗೆ ಬಂದರೆ ನಾನು ಕರೆದುಕೊಂಡು ಹೋಗಿ ನನ್ನ ಬಹಳ ಸಂಗಾತಿಯನ್ನಾಗಿ ಮಾಡ್ಕೊಳ್ಳುವೆ ಏನಂತೀಯ?
ಹಾಗೆ ಆಗಲಿ ಸೂರ್ಯ.
ಒಂದು ವೇಳೆ ನಾನಿಲ್ಲದ ವೇಳೆ ಹಿಂಸೆ ಕೊಟ್ಟರೆ?
ಅದು ಎಂದಿಗೂ ಸಾಧ್ಯವಿಲ್ಲಲೇ ಮಗನೇ.
ಹಾಗಾದರೆ ಮೊದಲು ನಿನ್ನದಾಗಲಿ.
ಮೈತ್ರ, ನಡೆ ಒಳಗೆ. ಮೈತ್ರ, ನಡೆ ಒಳಗೆ. ಮೈತ್ರ, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಡೆ ಒಳಗೆ.
ಮೂರು ಮುಗಿದು ಹೋಯ್ತು.
ಸೂರ್ಯ.
ಆಗಲಿ, ಈಗ ನಿನ್ನ ಸರದಿ.
ನೋಡು ಇನ್ಸ್ಪೆಕ್ಟರ್, ಸುಮ್ಮನೆ ಅಣ್ಣ ತಂಗಿಯರಲ್ಲಿ ವಿರಸ ಬೆಳೆಸೋದು ಬೇಡ.
ಲೇ, ಹಾಗೆ ಅಂತ ತಿಳಿದು ಬಂದ ದಾರಿಗೆ ಸುಂಕವಿಲ್ಲ, ಬಂದೆ ಮತ್ತೆ ಮನೆಗೆ ನಡಿಲೇ.
ಲೇ ಇನ್ಸ್ಪೆಕ್ಟರ್, ಬೇಡ ಬೇಡ ಎಂದರು ಹಠ ಮಾಡ್ತೀಯಾ? ಏ ಮೈತ್ರ, ಬಾಯ್ಲಿ.
ಲೇ, ಈಗ ಗೊತ್ತಾಯ್ತಾ ಯಾರ ಪ್ರೀತಿಯ ಚಂದ?
ಸೂರ್ಯ, ದಯವಿಟ್ಟು ನನ್ನ ಬಿಟ್ಟು ಹೋಗ್ಬೇಡ ಸೂರ್ಯ, ಪ್ಲೀಸ್.
ಲೇ ಇನ್ಸ್ಪೆಕ್ಟರ್, ಈಗ ಆಧಾರ ಗೊತ್ತಾಯ್ತಾ ಯಾರ ಪ್ರೀತಿ ಹೆಚ್ಚೆಂದು? ಈಗ ಹೇಳು, ಯಾರ ಪ್ರೀತಿ ಹೆಚ್ಚೆಂದು? ಲೇ ಇನ್ಸ್ಪೆಕ್ಟರ್, ಅದೇನೋ ಹೇಳ್ತಾರಲ್ಲ, ನಿಮ್ಮಂತ ಪೊಲೀಸ್ನವ್ರು ದೋಸ್ತಿ ಮಾಡಬಾರ್ದು, ಸೂಳ್ಯರ್ ಸವಾಸು ಮಾಡಬಾರ್ದು ಅಂತ. ಹಾಗೆ ನಿಮ್ಮನ್ನ ಯಾವ ಪ್ರಾಣಿಯೂ ನಂಬೋದಿಲ್ಲ. ಅದಿರ್ಲಿ, ನಿನ್ನ ಮಾತಿನಂತೆ ಇವಳೀಗ ನನ್ನವಳು. ನಾನು ಕರೆದುಕೊಂಡು ಹೋಗಿ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳುವೆ. ಬಾ ಮೈತ್ರ, ಹೋಗೋಣ.
ಗೆಜ್ಜೆಲೆಂಬ ಆರ್ಭಟ ಸಾಗರದಲ್ಲಿ ತೇಲುತ್ತಿರುವ ಉತ್ತರನ ಮಗಳೇ, ನಿನಗೇನು ಗೊತ್ತಲೇ ಈ ಸಂತೋಷ್ ಕುಮಾರ್ನ ಸಂಚಿನ ಗಮ್ಮತ್ತು? ಸೂರ್ಯ, ನೀ ಜೈಲಿನ ಕಂಬಿಯ ಹಿಂದೆ ಬಂದು ಬಿದ್ದಾಗ ಗೊತ್ತಾಗುತ್ತದಲೇ ಸಂತೋಷ್ ಕುಮಾರ್ನ ಗೊತ್ತು. ಬರ್ತೇನೆ.